ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಬೆಂಗಳೂರು ನಮ್ಮೆಲ್ಲರ ಪ್ರೀತಿಯ Silicon City, tech startup garden city, ಒಳ್ಳೆ ಹವಾಮಾನ, ಹೀಗೆ ಏನೆಲ್ಲ ಹೇಳಬಹುದು. ಆದರೆ ಬೆಂಗಳೂರು ಅಂದ ತಕ್ಷಣ ತಲೆಗೆ ಬರೋ ಇನ್ನೊಂದು ವಿಷಯ ಟ್ರಾಫಿಕ್. ಹೌದು, ಗಂಟೆಗಟ್ಟಲೆ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡು ಸುಸ್ತಾಗೋದು ನಮಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ. ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಟ್ರಾಫಿಕ್ ಇಲ್ಲದ ಬೆಂಗಳೂರನ್ನ ಊಹಿಸಿಕೊಳ್ಳೋಕೆ ಸಾಧ್ಯನಾ? ಒಂದು ಕನಸಿನ ತರಹ ಅಲ್ವಾ? ಆದ್ರೆ ಆ ಕನಸನ್ನ ನನಸು ಮಾಡಲು ಒಂದು ದೈತ್ಯ ಯಂತ್ರ ನಿಧಾನವಾಗಿ ನಮ್ಮ ನಗರದ ಕೆಳಗೆ ಮತ್ತು ಮೇಲೆ ತನ್ನ ಜಾಲವನ್ನ ಹೆಣಿತಾ ಇದೆ. ಅದೇ ನಮ್ಮ ಮೆಟ್ರೋ. ಇವತ್ತು ನಾವು ನಮ್ಮ ಮೆಟ್ರೋದ ಕತೆ ಹೇಳೋಕೆ ಹೊರಟಿದ್ದೀವಿ. ಆದರೆ ಇದು ಬರೀ ಬೆಂಗಳೂರಿನ ಕತೆಯಲ್ಲ, ಇದು ಭಾರತದ ಮೆಟ್ರೋ ಕ್ರಾಂತಿಯ ಕತೆ. ಈ ಪಯಣದಲ್ಲಿ ಎದುರಾದ ರಾಜಕೀಯ, ಸಾವಿರಾರು ಕೋಟಿ ರೂಪಾಯಿಗಳ ಲೆಕ್ಕಾಚಾರ, ಅಡೆತಡೆಗಳು ಮತ್ತು ನಮ್ಮ ಬೆಂಗಳೂರಿನ ಭವಿಷ್ಯದ ಬ್ಲೂ ಪ್ರಿಂಟ್ ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಮ್ಮ ಮೆಟ್ರೋ ಕತೆ ಶುರುವಾಗೋದು ಬೆಂಗಳೂರಿನಲ್ಲ, ಬದಲಿಗೆ ಸಿಟಿ ಆಫ್ ಜಾಯ್ ಅಂತಾನೆ ಫೇಮಸ್ ಆಗಿರೋ ಕಲ್ಕತ್ತಾದಲ್ಲಿ. ವರ್ಷ 1984 ಬೆಂಗಳೂರಲ್ಲಿ ಮೊದಲ ಬಾರಿಗೆ ಭೂಗತ ರೈಲು ಸಂಚಾರ ಶುರುವಾಗಿತ್ತು. ಆಗಿನ ಕಾಲಕ್ಕೆ ಅದೊಂದು ಅದ್ಭುತ ಅಂತಾನೆ ಹೇಳಬಹುದು. ದಶಕಗಳಿಂದ ಟ್ರಾಫಿಕ್ನಿಂದ ಬೇಸತ್ತಿದ್ದ ಜನರಿಗೆ ಈ ಹೊಳೆಯುವ ಹೊಸ ರೈಲು ಒಂದು ವರದಾನದಂತಿತ್ತು. ಕಲ್ಕತ್ತಾದ ಮೆಟ್ರೋ ದಿನಕ್ಕೆ ಸುಮಾರು 7 ಲಕ್ಷ ಜನರನ್ನ ಹೊತ್ತೊಯ್ಯುವ ಮೂಲಕ ಭಾರತೀಯರು ಸಾರ್ವಜನಿಕ ಸಾರಿಗೆಯನ್ನ ನೋಡುವ ದೃಷ್ಟಿಗೆನೇ ಬದಲಾಯಿಸಿತು. ಇದು ಇಡೀ ದೇಶಕ್ಕೆ ಒಂದು ಸ್ಫೂರ್ತಿಯಾಯಿತು. ಕಲ್ಕತ್ತಾದ ಯಶಸ್ಸಿನ ನಂತರ ಭಾರತದ ರಾಜಧಾನಿ ದೆಹಲಿಗೆ ಮೆಟ್ರೋ ಹುಚ್ಚು ಹಿಡಿಯಿತು. 2002ರಲ್ಲಿ ದೆಹಲಿ ಮೆಟ್ರೋದ ಮೊದಲ ಲೈನ್ ಓಪನ್ ಆಯಿತು. ನೋಡ ನೋಡ್ತಿದ್ದಂತೆ ದೆಹಲಿ ಮೆಟ್ರೋ ಒಂದು ದೈತ್ಯನಂತೆ ಬೆಳೆದು ನಿಲ್ತು. ಇಂದು ದೆಹಲಿಯಲ್ಲಿ 10ಕ್ಕೂ ಹೆಚ್ಚು ಲೈನ್ಗಳಿವೆ. ಸುಮಾರು 450 ಕಿಲೋಮೀಟರ್ಗಿಂತಲೂ ಹೆಚ್ಚು ಉದ್ದದ ನೆಟ್ವರ್ಕ್ ಇದೆ. ಪ್ರತಿದಿನ ಸುಮಾರು 46 ಲಕ್ಷ ಜನ, ಅಂದ್ರೆ ವರ್ಷಕ್ಕೆ 2 ಬಿಲಿಯನ್ಗಿಂತಲೂ ಹೆಚ್ಚು ಟ್ರಿಪ್ಗಳು ಹೋಗ್ತವೆ. ದೆಹಲಿ ಮೆಟ್ರೋ ಭಾರತದ ಮೆಟ್ರೋ ಜಾಲದ ಬೆನ್ನೆಲುಬು ಅಂದ್ರೆ ತಪ್ಪಾಗಲ್ಲ. ನಂತರ 2014ರಲ್ಲಿ ಮುಂಬೈನಲ್ಲಿ, 2015ರಲ್ಲಿ ಚೆನ್ನೈನಲ್ಲಿ ಮತ್ತು 17ರಲ್ಲಿ ಹೈದರಾಬಾದ್ ಹಾಗೂ 15ರಲ್ಲಿ ಜೈಪುರ ಮತ್ತು ಕೊಚ್ಚಿಯಲ್ಲಿ 2017, ಹೀಗೆ ಒಂದರ ಹಿಂದೆ ಒಂದರಂತೆ ದೊಡ್ಡ ನಗರಗಳು ಮೆಟ್ರೋ ಕ್ಲಬ್ಗೆ ಸೇರ್ಕೊಳ್ತವೆ. ಪ್ರತಿಯೊಂದು ಮೆಟ್ರೋ ಕೂಡ ಆಯಾ ನಗರದ ಟ್ರಾಫಿಕ್ ಸಮಸ್ಯೆಗೆ ಒಂದು ಉತ್ತರವಾಗಿತ್ತು. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ನಮ್ಮ ಸಿಲಿಕಾನ್ ವ್ಯಾಲಿ ಏನ್ ಮಾಡ್ತಿತ್ತು? ಟೆಕ್ ಮತ್ತು ಟ್ರಾಫಿಕ್ಗೆ ಹೆಸರುವಾಸಿಯಾಗಿದ್ದ ಬೆಂಗಳೂರಿಗೆ ಒಂದು ಮೆಟ್ರೋ ಬೇಕೇ ಬೇಕಿತ್ತು. ಬೆಂಗಳೂರಿಗೆ ಮೆಟ್ರೋ ಬೇಕು ಅನ್ನೋ ಯೋಚನೆ ಹೊಸದೇನಲ್ಲ. ನಿಮಗೆ ಗೊತ್ತಾ, 1977ರಿಂದ 81ರಲ್ಲೇ ಕರ್ನಾಟಕ ಸರ್ಕಾರ ನೇಮಿಸಿದ್ದ ಸಮಿತಿಗಳು ಬೆಂಗಳೂರಿಗೆ ಸಾಮೂಹಿಕ ಸಾರಿಗೆ ವ್ಯವಸ್ಥೆ ಬೇಕು ಅಂತ ಶಿಫಾರಸು ಮಾಡಿದ್ವು. ಆಗಲೇ ಸುಮಾರು 80 ಕಿಲೋಮೀಟರ್ ನೆಟ್ವರ್ಕ್ ಬಗ್ಗೆ ಮಾತುಕತೆ ಕೂಡ ನಡೆದಿತ್ತು. 1994ರಲ್ಲಿ BMRTL ಅನ್ನೋ ಸಂಸ್ಥೆಯನ್ನ ಸ್ಥಾಪಿಸಿ ಮೆಟ್ರೋ ಸೆಸ್ ಅಂತ ಟ್ಯಾಕ್ಸ್ ಕೂಡ ಹಾಕಿದ್ರು. ಆದರೆ ಪ್ರಾಜೆಕ್ಟ್ ಮಾತ್ರ ಮುಂದೆ ಹೋಗಲೇ ಇಲ್ಲ. ನಂತರ 2003ರಲ್ಲಿ ಕರ್ನಾಟಕ ಸರ್ಕಾರ ದೆಹಲಿ ಮೆಟ್ರೋವನ್ನ ಯಶಸ್ವಿಯಾಗಿ ನಿರ್ಮಿಸಿದ್ದ ಡಿಎಂಆರ್ಸಿಯ ಸಹಾಯವನ್ನ ಕೇಳ್ತು. ಡಿಎಂಆರ್ಸಿ ಒಂದು ಧೈರ್ಯದ ಪ್ಲಾನ್ ಕೊಡ್ತು. ನಗರದ ಹೃದಯ ಭಾಗದಲ್ಲಿ ಪ್ಲಸ್ ಆಕಾರದಲ್ಲಿ 2 ಲೈನ್ಗಳು. ಈ ಪ್ಲಾನ್ಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೇ ತಡ ಬಿಎಂಆರ್ಸಿಎಲ್ ಅಂದ್ರೆ Bangalore Metro Rail Corporation Limited ಹೊಟ್ಕೊಳ್ಳುತ್ತೆ. ಕೊನೆಗೂ ಆ ದಿನ ಬಂದೇ ಬಿಡ್ತು. ಏಪ್ರಿಲ್ 25, 2006ರಂದು ಕೇಂದ್ರ ಸರ್ಕಾರ ಬೆಂಗಳೂರು ಮೆಟ್ರೋ ಯೋಜನೆಗೆ ಅನುಮೋದನೆಯನ್ನ ನೀಡಿತು. ಜೂನ್ 24, 2006ರಂದು ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಬೆಂಗಳೂರಿನ ದಶಕಗಳ ಕನಸು ನನಸಾಗುವ ಮೊದಲ ಹೆಜ್ಜೆ ಇದಾಗಿತ್ತು. ಇನ್ನು ಮೊದಲ ಹಂತದಲ್ಲಿ 33 ಕಿಲೋಮೀಟರ್ ನೆಟ್ವರ್ಕ್ ನಿರ್ಮಾಣದ ಗುರಿಯನ್ನ ಹೊಂದಿದ್ರು. ಆದರೆ ಈ ಪಯಣ ಅಷ್ಟು ಸುಲಭವಾಗಿರಲಿಲ್ಲ. ಬೆಂಗಳೂರಿನ ಗಟ್ಟಿಕಲ್ಲು ಬಂಡೆಗಳು, ಸುರಂಗ ಕೊರೆಯುವಾಗ ಎದುರಾದ ಅಂತರ್ಜಲ, ಅಷ್ಟೇ ಯಾಕೆ ಹೆಲೆನ್ ಮಾರ್ಗರಿಟಾ ಗೋದಾವರಿ ಅಂತ ಹೆಸರಿಟ್ಟಿದ್ದ ಟನಲ್ ಕೊರೆಯುವ ಬೋರಿಂಗ್ ಮಷಿನ್ಗಳ ಕಟ್ಟರ್ ಹೆಡ್ ಮುರಿದು ಹೋಗಿ ಕೆಲಸ ನಿಂತು ಹೋಗಿತ್ತು. 90 ಡೆಡ್ಲೈನ್ಗಳನ್ನ ಮಿಸ್ ಮಾಡಿಕೊಂಡ ನಂತರ ಕೊನೆಗೂ ಅಕ್ಟೋಬರ್ 20, 2011ರಂದು ನಮ್ಮ ಮೆಟ್ರೋದ ಮೊದಲ ರೈಲು ಬೆಂಗಳೂರಿನಲ್ಲಿ ಓಡಿತು. ಬೈಯಪ್ಪನಹಳ್ಳಿಯಿಂದ ಎಂಜಿ ರೋಡ್ವರೆಗಿನ ಕೇವಲ 6 ಕಿಲೋಮೀಟರ್ ಮಾರ್ಗ. ಆದರೆ ಬೆಂಗಳೂರಿಗರ ಉತ್ಸಾಹ ಮಾತ್ರ ಮುಗಿಲು ಮುಟ್ಟಿತ್ತು. ಮೊದಲ 3 ದಿನಗಳಲ್ಲೇ 1.69 ಲಕ್ಷ ಜನ ಪ್ರಯಾಣಿಸಿದ್ರು. ಕೇವಲ 12 ದಿನಗಳಲ್ಲಿ 1 ಕೋಟಿ ಆದಾಯ ಬಂತು. ನಂತರ ಒಂದೊಂದೇ ಭಾಗಗಳು ಓಪನ್ ಆಗ್ತಾ ಹೋದ್ವು. 2017ರ ಜೂನ್ ವೇಳೆಗೆ ಮೊದಲ ಹಂತ ಸಂಪೂರ್ಣವಾಗಿ ಮುಗಿದಿತ್ತು. ಶುರುವಿನಲ್ಲಿ 33 ಕಿಲೋಮೀಟರ್ ಅಂದುಕೊಂಡಿದ್ದ ಯೋಜನೆ ಕೊನೆಗೆ 42.3 ಕಿಲೋಮೀಟರ್ಗೆ ವಿಸ್ತಾರವಾಗಿತ್ತು. ಆದರೆ ಈ ವಿಸ್ತರಣೆ ಮತ್ತು ವಿಳಂಬದಿಂದಾಗಿ ಖರ್ಚು ಕೂಡ ಗಗನಕ್ಕೇರಿತು. 2006ರಲ್ಲಿ 6,395 ಕೋಟಿ ಅಂದಾಜಿಸಲಾಗಿದ್ದ ಯೋಜನೆ 2015ರ ಹೊತ್ತಿಗೆ 13,845 ಕೋಟಿಗೆ ತಲುಪಿತ್ತು. ಅಂದ್ರೆ ದುಪ್ಪಟ್ಟಿಗಿಂತ ಹೆಚ್ಚಾಗಿತ್ತು. ಇದರಲ್ಲಿ 2,500 ಕೋಟಿ ಬರೀ ಭೂ ಸ್ವಾಧೀನಕ್ಕೆ ಖರ್ಚಾಗಿತ್ತು. ಫೇಸ್ 1ರ ಯಶಸ್ಸು ಫೇಸ್ 2ಗೆ ದಾರಿ ಮಾಡಿಕೊಡ್ತು. ಇದು ಇನ್ನೂ ದೊಡ್ಡ ಯೋಜನೆ. ಸುಮಾರು 72 ಕಿಲೋಮೀಟರ್ ಉದ್ದ, 62 ಹೊಸ ಸ್ಟೇಷನ್ಗಳು. ಇದರಲ್ಲಿ ನಮ್ಮ ಟೆಕ್ಕಿಗಳ ಲೈಫ್ ಲೈನ್ ಆಗಬೇಕಿದ್ದ 2 ಪ್ರಮುಖ ಲೈನ್ಗಳಿದ್ವು. ಒಂದು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗುವ ಹಳದಿ ಲೈನು, ಇನ್ನೊಂದು ಕೆಂಪೇಗೌಡ ಏರ್ಪೋರ್ಟ್ಗೆ ಹೋಗುವ ನೀಲಿ ಲೈನ್. ಇಲ್ಲಿಂದ ಶುರುವಾಗುತ್ತೆ ನೋಡಿ ಅಸಲಿ ಕತೆ. ಹಳದಿ ಲೈನ್ ಇದು ಭಾರತದ ಅತಿದೊಡ್ಡ traffic battle neck Silk Board ಜಂಕ್ಷನ್ಗೆ ಪರಿಹಾರ ನೀಡಬೇಕಾಗಿದ್ದ ಈ ಲೈನ್ 8 ವರ್ಷಗಳ ಕಾಲ ವಿಳಂಬವಾಯಿತು. 2017ರಲ್ಲಿ ಶಂಕುಸ್ಥಾಪನೆ, 2021ಕ್ಕೆ ಡೆಡ್ಲೈನ್. ಆದರೆ ಭೂಸ್ವಾಧೀನ, ಕೋವಿಡ್ ಅಷ್ಟೇಗಲ್ಲ, ಭಾರತ ಮತ್ತು ಚೀನಾ ಗಡಿ ಸಂಘರ್ಷದಿಂದ ಚೀನಾದಿಂದ ಬರಬೇಕಾಗಿದ್ದ ರೈಲ್ವೆ ಕೋಚ್ಗಳು ನಿಂತು ಹೋದ್ವು. 2025ರ ಮಧ್ಯದ ಹೊತ್ತಿಗೆ ಲೈನ್ ಪೂರ್ತಿ ರೆಡಿಯಾಗಿತ್ತು. ಆದರೆ ರೈಲುಗಳೇ ಇರಲಿಲ್ಲ.
ಇದು ದೊಡ್ಡ ರಾಜಕೀಯ ಕೆಸರೆರಚಾಟಕ್ಕೆ ಕಾರಣವಾಯಿತು. ಆಗಿನ ವಿರೋಧ ಪಕ್ಷದಲ್ಲಿದ್ದ ಬಿಜೆಪಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪವನ್ನ ಮಾಡಿದ್ರೆ ಕೇಂದ್ರ ಸರ್ಕಾರ ಕೋಚ್ಗಳನ್ನ ಬೇಗ ಕಳಿಸ್ತಾ ಇಲ್ಲ ಅಂತ ಕಾಂಗ್ರೆಸ್ ಪ್ರತ್ಯುತ್ತರವನ್ನ ನೀಡಿತು. ಜನ ಟ್ರಾಫಿಕ್ನಲ್ಲಿ ಒದ್ದಾಡ್ತಾಗಿದ್ದಾರೆ, ಆದ್ರೆ ಪೂರ್ತಿ ರೆಡಿಯಾಗಿರೋ ಮೆಟ್ರೋ ಲೈನ್ ಸುಮ್ಮನೆ ನಿಂತಿದೆ ಅನ್ನೋ ಮಾತುಗಳು ಕೇಳಿಬಂದ್ವು. ಆದ್ರೆ ಎಲ್ಲಾ ಡ್ರಾಮಾಗಳಿಗೂ ಒಂದು ಅಂತ್ಯ ಇದೆ ಅಲ್ವಾ? ಎಲ್ಲಾ ಕಾಯುವಿಕೆಗೆ ಕೊನೆಗೂ ತೆರೆ ಬಿದ್ದಿದೆ. ಆಗಸ್ಟ್ 10, 2025ರಂದು ಪ್ರಧಾನಿ ನರೇಂದ್ರ ಮೋದಿಯವರು ಬಹುನಿರೀಕ್ಷಿತ ಹಳದಿ ಲೈನ್ ಅನ್ನ ಉದ್ಘಾಟಿಸಿದ್ದಾರೆ. ಇದರೊಂದಿಗೆ ಎಲೆಕ್ಟ್ರಾನಿಕ್ ಸಿಟಿ ಈಗ ನೇರವಾಗಿ ಮೆಟ್ರೋ ಜಾಲಕ್ಕೆ ಸಂಪರ್ಕಗೊಂಡಿದೆ. ಇದು ಬೆಂಗಳೂರಿನ ಪಾಲಿಗೆ ಒಂದು ಐತಿಹಾಸಿಕ ದಿನ. ಹಾಗಾದ್ರೆ ಬೇರೆ ನಗರಗಳಿಗೆ ಹೋಲಿಸಿದ್ರೆ ನಮ್ಮ ಮೆಟ್ರೋ ಎಲ್ಲಿದೆ? ಇದರ ಉದ್ದವನ್ನ ನೋಡೋದಾದ್ರೆ ಸುಮಾರು 77 ಕಿಲೋಮೀಟರ್ ಕಾರ್ಯನಿರ್ವಹಿಸುವ ಜಾಲದೊಂದಿಗೆ ನಮ್ಮ ಮೆಟ್ರೋ ಈಗ ದೆಹಲಿಯ ನಂತರ ಭಾರತದ ಎರಡನೇ ಅತಿ ಉದ್ದದ ಮೆಟ್ರೋ ನೆಟ್ವರ್ಕ್ ಆಗಿದೆ. ಇದು ಹೆಮ್ಮೆಯ ವಿಷಯ. ಇನ್ನು ಪ್ರಯಾಣಿಕರ ಬಗ್ಗೆ ನೋಡೋದಾದ್ರೆ ಪ್ರಯಾಣಿಕರ ಸಂಖ್ಯೆಯಲ್ಲಿ ನಾವು ಇನ್ನೂ ಹಿಂದೆ ಉಳಿದಿದ್ದೇವೆ. ದೆಹಲಿ ಮೆಟ್ರೋದಲ್ಲಿ ದಿನಕ್ಕೆ 46 ಲಕ್ಷ ಜನ ಪ್ರಯಾಣಿಸಿದ್ರೆ ನಮ್ಮ ಮೆಟ್ರೋದಲ್ಲಿ ಸದ್ಯಕ್ಕೆ ಸುಮಾರು 7ರಿಂದ 9 ಲಕ್ಷ ಜನ ಪ್ರಯಾಣಿಸ್ತಾ ಇದ್ದಾರೆ. ಇದು ಕಲ್ಕತ್ತಾ ಮೆಟ್ರೋಗೆ ಸಮವಾಗಿದೆ. ಇನ್ನು ಇದರ ತಂತ್ರಜ್ಞಾನವನ್ನ ನೋಡೋದಾದ್ರೆ ಇಲ್ಲಿ ನಾವು ಮುಂದೆ ಇದ್ದೇವೆ. ನಮ್ಮ ಮೆಟ್ರೋದ ಮುಂಬರುವ ಪಿಂಕ್ ಮತ್ತು ಬ್ಲೂ ಲೈನ್ಗಳಲ್ಲಿ ಡ್ರೈವರೇ ಇರೋದಿಲ್ಲ. ಸಂಪೂರ್ಣ ಸ್ವಯಂಚಾಲಿತ ರೈಲುಗಳು ಓಡಾಡಲಿವೆ. CBTC ಅಂದ್ರೆ ಕಮ್ಯುನಿಕೇಷನ್ ಬೇಸ್ಡ್ ಟ್ರೈನ್ ಕಂಟ್ರೋಲ್ ಎಂಬ ತಂತ್ರಜ್ಞಾನವನ್ನ ಬಳಸಿ ಪ್ರತಿ 90 ಸೆಕೆಂಡಿಗೊಮ್ಮೆ ಒಂದು ರೈಲನ್ನ ಓಡಿಸಬಹುದು. ಇನ್ನು ಇದರ ವಿವಾದಗಳು ಮತ್ತು ರಹಸ್ಯಗಳ ಬಗ್ಗೆ ನೋಡೋದಾದ್ರೆ ದೊಡ್ಡ ಪ್ರಾಜೆಕ್ಟ್ ಅಂದಮೇಲೆ ವಿವಾದಗಳು ಇದ್ದೇ ಇರ್ತವೆ. ಇದರ ದರ ಏರಿಕೆ ಫೆಬ್ರವರಿ 2025ರಲ್ಲಿ ನಮ್ಮ ಮೆಟ್ರೋ ದರವನ್ನ 40ರಿಂದ 90ರಷ್ಟು ಹೆಚ್ಚಿಸಿತು. ಇದು ನಮ್ಮ ಮೆಟ್ರೋವನ್ನ ಭಾರತದ ಅತಿ ದುಬಾರಿ ಮೆಟ್ರೋ ಆಗಿ ಮಾಡಿತು. ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ಕೂಡ ವ್ಯಕ್ತವಾಯಿತು. ಇನ್ನು ಭೂಸ್ವಾಧೀನ, ಹಲವು ಕಡೆ ಭೂಸ್ವಾಧೀನದ ಸಮಸ್ಯೆಗಳು, ಕಾನೂನು ಹೋರಾಟಗಳು ವರ್ಷಗಟ್ಟಲೆ ನಡೆದವು. ಇನ್ನು ರಾಜಕೀಯ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಅನುದಾನ, ಅನುಮತಿಗಳಿಗಾಗಿ ಆಗಾಗ ಜಟಾಪಟಿ ನಡೆಯುತ್ತಲೇ ಇರುತ್ತೆ. ಹಾಗಾದ್ರೆ 2025ರ ಹೊತ್ತಿಗೆ ನಮ್ಮ ಮೆಟ್ರೋದಲ್ಲಿ ಹೊಸತೇನಿದೆ ಅನ್ನೋದನ್ನ ನೋಡೋದಾದ್ರೆ ಹಳದಿ ಲೈನ್ ಚಾಲು. ಅತಿದೊಡ್ಡ ಸುದ್ದಿ ಅಂದ್ರೆ ಹಳದಿ ಲೈನ್ ಈಗ ಓಡಾಡ್ತಾಗಿದೆ. ಇದು ಸಿಲ್ಕ್ ಬೋರ್ಡ್, ಎಲೆಕ್ಟ್ರಾನಿಕ್ ಸಿಟಿ ಕಡೆಗೆ ಹೋಗುವ ಲಕ್ಷಾಂತರ ಜನರಿಗೆ ದೊಡ್ಡ ರಿಲೀಫ್ ಅನ್ನ ನೀಡಲಿದೆ. ಇನ್ನು ಫೇಸ್ 3ಗೆ ಚಾಲನೆ. ಹಳದಿ ಲೈನ್ ಉದ್ಘಾಟನೆಯ ಜೊತೆಗೆ ಪ್ರಧಾನಿ ಮೋದಿಯವರು ಫೇಸ್ 3 ಯೋಜನೆಗೂ ಶಂಕುಸ್ಥಾಪನೆಯನ್ನ ಮಾಡಿದ್ದಾರೆ. ಇದು 15,611 ಕೋಟಿ ವೆಚ್ಚದ 44.65 ಕಿಲೋಮೀಟರ್ ಉದ್ದದ ಹೊಸ ಜಾಲ. ಇನ್ನು ಮೇಕ್ ಇನ್ ಇಂಡಿಯಾದ ರೈಲುಗಳು. BEML ಸಂಸ್ಥೆ ನಮ್ಮ ಮೆಟ್ರೋಗಾಗಿ ಸಂಪೂರ್ಣ ಸ್ವಯಂಚಾಲಿತ ಡ್ರೈವರ್ಲೆಸ್ ಕೋಚ್ಗಳನ್ನು ತಯಾರಿಸ್ತಾಗಿದೆ. ಇದು ಮೇಕ್ ಇನ್ ಇಂಡಿಯಾಗೆ ದೊಡ್ಡ ಗೆಲುವು ಅಂತಾನೆ ಹೇಳಬಹುದು. ಇನ್ನು ಇದರ ಸುರಕ್ಷತೆ ಬಗ್ಗೆ ಹೇಳೋದಾದ್ರೆ ಎಲ್ಲ ಹಳೆಯ ಮೆಟ್ರೋ ಸ್ಟೇಷನ್ಗಳಿಗೂ ಪ್ಲಾಟ್ಫಾರ್ಮ್ ಸ್ಕ್ರೀನ್ ಡೋರ್ಗಳನ್ನ ಅಂದ್ರೆ PSTಯನ್ನ ಅಳವಡಿಸಲಾಗಿದೆ. ಇನ್ನು ಮುಂದೇನು ಭವಿಷ್ಯದ ಬೆಂಗಳೂರು ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಫೇಸ್ 3 ಮುಗಿದ ನಂತರ ನಮ್ಮ ಮೆಟ್ರೋ ಜಾಲ ಇನ್ನಷ್ಟು ವಿಸ್ತಾರವಾಗಲಿದೆ. ಇದರ ಜೊತೆಗೆ ಬೆಂಗಳೂರು ಸುತ್ತಮುತ್ತಲಿನ ಪಟ್ಟಣಗಳನ್ನ ಅಂದ್ರೆ ವೈಟ್ ಫೀಲ್ಡ್, ಹೊಸೂರನ್ನ ಸಂಪರ್ಕಿಸಲು ಸಬ್ಬರ್ಬನ್ ರೈಲು ಯೋಜನೆಯು ಸಿದ್ಧವಾಗ್ತಾಗಿದೆ. ಮೆಟ್ರೋ ಮತ್ತು ಸಬ್ಬರ್ಬನ್ ರೈಲು ಎರಡೂ ಸೇರಿದಾಗ ಬೆಂಗಳೂರಿನ ಸಾರಿಗೆ ವ್ಯವಸ್ಥೆಯ ಚಿತ್ರಣವೇ ಬದಲಾಗಲಿದೆ. 1970ರ ದಶಕದಲ್ಲಿ ಕಂಡ ಒಂದು ಕನಸು ಇಂದು ಬೆಂಗಳೂರಿನ ಜೀವನಾಡಿಯಾಗಿ ಬದಲಾಗ್ತಾಗಿದೆ. ಕಲ್ಕತ್ತಾದ ಮೊದಲ ಸುರಂಗದಿಂದ ಹಿಡಿದು ಬೆಂಗಳೂರಿನ ಡ್ರೈವರ್ಲೆಸ್ ರೈಲುಗಳವರೆಗೆ ಭಾರತದ ಮೆಟ್ರೋ ಪಯಣ ನಿರಂತರ ಪರಿಶ್ರಮ, ರಾಜಕೀಯ ಮತ್ತು ಪ್ರಗತಿಯ ಕತೆ. ನಾವು ವಿಡಿಯೋ ಆರಂಭದಲ್ಲಿ ಕೇಳಿದ ಪ್ರಶ್ನೆ ನೆನಪಿದ್ಯಾ? ಟ್ರಾಫಿಕ್ ಇಲ್ಲದ ಬೆಂಗಳೂರು ಸಾಧ್ಯನಾ ಅಂತ? ಉತ್ತರ ಹೌದು, ಸಾಧ್ಯವಿದೆ. ಆ ಭವಿಷ್ಯವನ್ನ ನಿರ್ಮಿಸುವ ಹಳಿಗಳನ್ನ ಇಂದು ನಾವು ಹಾಕ್ತಾ ಇದ್ದೇವೆ. ಒಂದೊಂದೇ ರೈಲು, ಒಂದೊಂದೇ ನಿಲ್ದಾಣ. ಇದು ನಮ್ಮ ಬೆಂಗಳೂರಿನ ನಾಳೆಗಳನ್ನ ಕಟ್ಟುತ್ತಾಗಿದೆ. ಸ್ನೇಹಿತರೆ, ನಮ್ಮ ಮೆಟ್ರೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.